ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಠಾಣಾ ವ್ಯಾಪ್ತಿಯ ಸಾದಹಳ್ಳಿ ಗ್ರಾಮದ ತೋಟದ ಮನೆಯಲ್ಲಿ ವಾಸವಿರುವ ಇಪ್ಪತ್ತೈದು ವರ್ಷದ ಗೃಹಿಣಿ ವಾಷಿಂಗ್ ಮಿಷಿನ್ನಿಂದ ವಿದ್ಯುತ್ ಶಾಕ್ ಹೊಡೆದು ಅಸುನೀಗಿರುವ ಘಟನೆ ನಡೆದಿದೆ. ಸಾದಹಳ್ಳಿ ಗ್ರಾಮದ ನಾಗರಾಜ್ ಕುಟುಂಬದ ದೊಡ್ಡ ಮಗ ಅಭಿಲಾಷ್ ಎಂಬುವರಿಗೆ ರಾಚನಹಳ್ಳಿ ಗ್ರಾಮದ ಶಿವಣ್ಣ ಎಂಬುವರ ಕುಟುಂಬದ ದೊಡ್ಡ ಮಗಳಾದ ಸ್ವಾತಿಯವರನ್ನ ನಾಲ್ಕೂವರೆ ವರ್ಷಗಳ ಹಿಂದೆಯಷ್ಟೇ ಮದುವೆ ಮಾಡಿಕೊಟ್ಟಿದ್ದರು. ಇವರಿಗೆ ಇಬ್ಬರು ಪುಟ್ಟ ಮಕ್ಕಳು ಸಹ ಇದ್ದು, ಸಣ್ಣ ಪುಟ್ಟ ಮನಸ್ತಾಪ ಗಲಾಟೆ ಆಗಾಗ ನಡೆಯುತ್ತಿದ್ದು, ಗಂಡ ಹೆಂಡತಿ ನಡುವೆ ನಡೆಯುತ್ತಿರುವುದು ಸಹಜವಾದರೂ ಇಂದು ನಡೆದ ಸಾವಿನ ಬಗ್ಗೆ ಸಂಶಯ ಹುಟ್ಟಿದೆ. ವಾಷಿಂಗ್ ಮಿಷಿನ್ ಶಾಕ್ ಹೊಡೆದು ಸಾವು ಸಂಭವಿಸಿದೆ ಎಂದು ಐಡ್ರಾಮಾ ಆಡುತ್ತಿದ್ದಾರೆ. ನಮ್ಮ ಹೆಣ್ಣು ಮಗಳ ಸಾವಿನ ಬಗ್ಗೆ ನಮಗೆ ಅನುಮಾನವಿದೆ ಎಂದು ಮೃತ ಸ್ವಾತಿ ಪೋಷಕರು ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು, ಸ್ಥಳಕ್ಕೆ ಆಗಮಿಸಿದ ದಿಬ್ಬೂರಹಳ್ಳಿ ಪೊಲೀಸ್ ಠಾಣಾ ಪಿಎಸ್ಐ ಶ್ಯಾಮಲಾ ಮತ್ತು ಸಿಬ್ಬಂದಿ ತನಿಖೆ ಕೈಗೊಂಡು ಮೃತದೇಹವನ್ನ ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಇಂದು ಮಧ್ಯಾಹ್ನ ಒಂದು ಗಂಟೆಗೆ ಘಟನೆ ನಡೆದು ವಿಚಾರ ತಿಳಿಯುತ್ತಿದ್ದಂತೆ ಸಾದಹಳ್ಳಿ ಗ್ರಾಮದಿಂದ ಒಂದು ಕಿಲೋಮೀಟರ್ ದೂರದಲ್ಲಿರುವ ತೋಟದ ಮನೆಯಲ್ಲಿ ವಾಸವಿರುವ ಮೃತ ಕುಟುಂಬದ ಮನೆಯ ಮುಂದೆ ನೆರೆದಿದ್ದ ನೂರಾರು ಸಂಬಂಧಿಕರು, ಎತ್ತು ಮಗಳನ್ನ ಕಳೆದುಕೊಂಡ ಪೋಷಕರು, ಸಂಬಂಧಿಕರು ರೋದನೆ ಮುಗಿಲು ಮುಟ್ಟಿತ್ತು. ಏನಾದರೂ ಪೊಲೀಸರ ಹೆಚ್ಚಿನ ತನಿಖೆಯಿಂದ ಬಯಲಾಗಬೇಕಿದೆ ಸತ್ಯಾಸತ್ಯತೆ.
ನಡೀರಿ. ಹೆಂಗ್ ಬಿದ್ದೋಯ್ತು? ಹೆಂಗ್ ಬಿದ್ದೋಯ್ತು? ಬಾ ತೋರ್ಸು ಎಲ್ಲಿ ಅಂತ. ಇಲ್ಲಿ ಎಲ್ಲಿ ಎಲ್ಲಿ ಕರೆಂಟ್ ಹೋಯ್ತು?
ಕರೆಂಟ್ ಹಿಡ್ಕೊಂಡೈತೆ ವಾಷಿಂಗ್ ಮಿಷಿನ್ನಾಗ, ಈ ಥರ ಪ್ರಾಬ್ಲಮ್ ಆಗಿದೆ ಅಂತ. ಅದು ಚಿಲ್ಗಟ್ಗೆ ಹಾಕ್ಕೊಂಡು ಹೋಗ್ತಾ ಇದ್ರು ಅಂತ ಹೇಳಿದ್ರು. ನಮ್ಗೆ ಗೊತ್ತಾಯಿತು, ನಾವು ಹೋದ್ವಿ. ಅಲ್ಲೇನಿಲ್ಲ, ಮತ್ತೆ ಇಲ್ಲಿಗೆ ವಾಪಸ್ ಹಾಕ್ಕೊಂಡು ಬಂದಿದ್ದಾರೆ ಅಂದರು. ಇಲ್ಲಿ ಬಂದು ನೋಡಿದ್ರೆ ಮನೆಯೆಲ್ಲ ನೀರೆಲ್ಲ ಚಿಮ್ಮಿತ್ತು, ಎಲ್ಲ ಬಟ್ಟೆಗಳೆಲ್ಲ ಬಟ್ಟೆ ಆಚೆ ಹಾಕಿದ್ರು, ಸರ್ಫ್ ನೀರೆಲ್ಲ ಮನೆಗೆ ಎಲ್ಲ ಹಾಕಿದ್ರು. ನಮ್ಗೆ ಡೌಟ್ ಬಂದು ಪ್ಲಗ್ ಎಲ್ಲ ಹಾಕ್ಬಿಟ್ಟು ಕರೆಂಟ್ ಚೆಕ್ ಮಾಡಿದ್ವಿ. ಅದ್ರ ಕರೆಂಟು ಪಾಸ್ ಆಗ್ತಾ ಇಲ್ಲ. ಮತ್ತು ಅದರ ಕೈ ಇದು ನೋಡಿದ್ವಿ, ಏನೋ ಆ ಥರ ಏನೋ ಆಗೈತೆ, ಗ್ರೌಂಡ್ ಏನೋ ಆಗ್ತದೇನೋ, ಅದರಿಂದ ಏನೋ ಸುತ್ತೋಗೋಲೇನೋ ಅಂತ. ಆ ಥರ ಏನು ನಮ್ಗೆ ಅನುಮಾನ ಬರ್ತಾ ಇದೆ. ಆ ಥರ ಏನೂ ಆಗಿಲ್ಲ. ಮತ್ತೇನು ಮನೆಗೆ ಏನೋ ಇರ್ಬೋದು ಅಂತ ನಮಗೆ ಅನಿಸ್ತಾ ಇದೆ. ಅದರಿಂದ ಇದ್ರ ಬಗ್ಗೆ ತನಿಖೆ ಮಾಡಬೇಕಂತ ನಾವು ನಿರ್ಧಾರ ತಗೊಂಡಿದ್ವಿ.
ಅಂದರೆ ಕಂಪ್ಲೇಂಟ್ ಮಾಡಿದ್ದೀರ?
ಕಂಪ್ಲೇಂಟ್ ಆಲ್ರೆಡಿ ಮಾಡಿದ್ವಿ ಸರ್.
ಸರಿ, ಏನು ಹೆಸರು, ಎಷ್ಟು ವರ್ಷ ಆ ಹುಡುಗಿಗೆ?
ಸ್ವಾತಿ ಹುಡುಗಿ ಹೆಸರು, ವಯಸ್ಸು ಇಪ್ಪತ್ತೆರಡು ವರ್ಷ ಆಗೈತೆ.
ಮದುವೆ ಆಗಿ ಎಷ್ಟು ವರ್ಷ?
ಮದುವೆ ಆಗಿ ಒಂದು ನಾಲ್ಕು ವರ್ಷ ಆಗೈತೆ ಸರ್.
ಮಕ್ಕಳಿದ್ದಾರಾ?
ಎರಡು ಮಕ್ಕಳು, ಇಬ್ಬರು ಮಕ್ಕಳು.
ಇಬ್ಬರು ಮಕ್ಕಳು. ಎಷ್ಟು ವರ್ಷ ಮಕ್ಕಳಿಗೆ? ಏನು ಮಕ್ಕಳೇನು?
ಮಕ್ಕಳು ಇಬ್ಬರು ಮಕ್ಕಳು. ಚ ಮಗು ಚಿಕ್ಕ ಮಗು ಇನ್ನೂ ಒಂದು ವರ್ಷದ ಮೇಲೆ ಒಂದು ಒಂದು ತಿಂಗಳೇನಾಗೈತೆ, ಇನ್ನೂ ವರ್ಷ ತುಂಬಿಲ್ಲ ಅನಿಸ್ತದೆ.
ಹ್ಞೂ
ಇನ್ನು ಮಗು ಒಂದು ಎರಡೂವರೆ ವರ್ಷ ಇದೆ, ಎರಡೂವರೆ ಮೂರು ವರ್ಷ ಆಗೈತೆ ಮಗುಗೆ.
ಅಂದರೆ ಈ ಸಾವಿನ ಬಗ್ಗೆ ನಿಮ್ಗೆ ಅನುಮಾನ ಇದೆ ಅಂತ ನೀವು?
ಈ ಸಾವಿನ ಬಗ್ಗೆ ಅನುಮಾನ ಐತೆ ಸರ್. ಅದಕ್ಕೆ ಇದ್ರ ಬಗ್ಗೆ ತನಿಖೆ ಮಾಡಬೇಕಂತ ನಮ್ಮದು.
ಹ್ಞೂ.